ಇವತ್ತು ಸಿದ್ದರಾಮಯ್ಯನವರು ಮೌನಿಯಾಗಿರುವುದು ಯಾಕೆ ಅಂತ ಹೇಳುವಂಥದ್ದು ನಾನು ಕೇಳುವಂಥದ್ದು. ಮಾತೆತ್ತಿದ್ರೆ ನಾವು ಭ್ರಷ್ಟಾಚಾರಿ ವಿರೋಧಿಗಳು, ಮಾತೆತ್ತಿದ್ರೆ ನಲವತ್ತು ಪರ್ಸೆಂಟು ಕಮಿಷನ್ ಹೊಡೆದವರನ್ನ ಇಳಿಸಿದ್ದೀವಿ ನಾವು, ಮಾತೆತ್ತಿದ್ರೆ ಆ ಭ್ರಷ್ಟಾಚಾರವನ್ನು ತನಿಖೆ ಮಾಡಲಿಕ್ಕೆ ಆಯೋಗಗಳನ್ನು ರಚನೆ ಮಾಡಿದ್ದೇವೆ ನಾವು. ಈ ರೀತಿಯ ಆ ಒಂದು ಮಾತುಗಳನ್ನು ಮಾತ್ರ ಮಾತಾಡುವಂಥದ್ದು ಬಿಟ್ಟರೆ ಎಲ್ಲಿ ಕೂಡ ಭ್ರಷ್ಟಾಚಾರವನ್ನು ಕಡಿಮೆ ಮಾಡುವಂಥ ಪ್ರಯತ್ನಗಳನ್ನು ಮಾಡಲಿಲ್ಲ. ಭ್ರಷ್ಟಾಚಾರಕ್ಕೆ ಎಷ್ಟು ಪುಷ್ಟಿ ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ಪುಷ್ಟಿ ಕೊಟ್ಟಿದ್ದಾರೆ ಮತ್ತು ನಿರಂತರವಾಗಿ ಇದೊಂದು ಭ್ರಷ್ಟಾಚಾರಿ ಸರ್ಕಾರ ಅಂತ ಹೇಳಿದಕ್ಕೆ ಆಗಾಗ ನಾವು ಕಂಡುಕೊಂಡಿದ್ದೇವೆ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಏನು ಹೇಳಿದ್ರು? ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ನಮ್ಮ ಮುಂದೆ ಎತ್ತಿ ಕಟ್ಟುವಂತ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡಿದರು. ಆದರೆ ಇವತ್ತು ಅದೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅವರಿಗೆ ಬಿಲ್ಲು ಪೇಮೆಂಟ್ಗಳಾಗ್ತಾ ಇಲ್ಲ. ಯಾಕೆ ಏನು ಅಂತ ಕೇಳಿದ್ರೆ ಇಷ್ಟು ಕಮಿಷನ್ ಕೊಡಬೇಕು ಅಂತ ಹೇಳುವಂಥದ್ದು ಭಾರಿ ದೊಡ್ಡ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದನ್ನು ಕಂಡಿದ್ದೇವೆ. ರಟ್ಟು ಪೆಟ್ಟಿಗೆಗಳಲ್ಲಿ ಆ ಒಂದಷ್ಟು ದುಡ್ಡುಗಳನ್ನ ಮತ್ತೊಂದನ್ನ ಕಾಂಟ್ರಾಕ್ಟರ್ ಮನೆಯಲ್ಲಿ ಸೀಸಾದನ್ನ ನಾವೆಲ್ಲ ಕಂಡಿದ್ದೇವೆ. ಆದರೆ ಎಲ್ಲವೂ ಕೂಡ ಗಾಳಿಯಲ್ಲಿ ಹಾರಿ ಹೋಗ್ತಾ ಇದ್ದಾವೆ. ಆದ ಕಾರಣ ನಾವಂತೂ ನಿಶ್ಚಯ ಮಾಡಿದ್ದೀವಿ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂತ ಒಂದು ಪ್ರಯತ್ನ ಒಂದು ವಿರೋಧ ಪಕ್ಷವಾಗಿ ನಾವು ಮಾಡಲೇಬೇಕಾಗಿದೆ ಮತ್ತು ಅದಕ್ಕೆ ಬೇಕಾದಂಥ ಹೋರಾಟವನ್ನು ನಾವು ಮುಂದುವರಿಸಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ನಿಜ, ಇವತ್ತು ಒಂದಷ್ಟು ಕೋಡ್ ಆಫ್ ಕಾಂಡಕ್ಟ್ಗಳು, ಇವತ್ತು ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸ್ವಲ್ಪ ತೊಂದರೆಗಳು ಇಲೆಕ್ಷನ್ ಆಗ್ತಾ ಇರುವಂಥ ಸಂದರ್ಭ ಆದ ಕಾರಣ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಬಾಕಿ ಇಲೆಕ್ಷನ್ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿನ ತಡೆಯಾಗಿದೆ. ಆರನೇ ತಾರೀಕಿನ ನಂತರ ನಾವು ನಿಶ್ಚಯ ಮಾಡಿದ್ದೇವೆ, ಭಾರಿ ದೊಡ್ಡ ರೀತಿಯ ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ಮಾಡಬೇಕು. ಎಲ್ಲೋ ಇದನ್ನು ಲಾಜಿಕಲ್ ಎಂಡಿಗೆ ತಗೊಂಡೋಗುವಂತಹ ಆ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು ಅಂತ ಹೇಳುವಂಥದ್ದು ಪಕ್ಷ ತೀರ್ಮಾನ ಮಾಡಿದೆ. ಆ ಸಿದ್ದರಾಮಯ್ಯನಂತ ಆ ಬರೇ ಬಾಯಿ ಬಡುಕರಿದ್ದಾರಲ್ಲ, ಇಂಥವರ ಮಾತಿನಿಂದ ರಾಜ್ಯದಲ್ಲಿ ಕಲುಷಿತಗೊಂಡಂತ ರಾಜನೀತಿ ಇದಕ್ಕೆ ಕೊನೆ ಹಾಕಬೇಕು ಅಂತ ನಿಶ್ಚಯ ಮಾಡಿದ್ದೀವಿ. ನೀವು ನೋಡಿ, ಚಂದ್ರಶೇಖರ್ ಆತ್ಮಹತ್ಯೆ ಸಂದರ್ಭ, ಆ ಡೆತ್ ನೋಟ್ ಅಡಿಯಲ್ಲಿ ಮಿನಿಸ್ಟ್ರ ಮೌಖಿಕ ಸಂದೇಶದ ಆಧಾರದಲ್ಲಿ ಇದೆಲ್ಲ ನಡೆದಿದೆ ಅಂತ ಹೇಳುವಂಥದ್ದನ್ನು ಮಾಡಿರುವಂಥದ್ದು. ಹದಿನೈದು ಖಾಸಗಿ ಕಂಪನಿಗಳಿಗೆ ಇವತ್ತು ವರ್ಗಾವಣೆ ಅದು ಮಾಧ್ಯಮಗಳಲ್ಲೇ ಬಂದಿದೆ. ನಾನು ಮತ್ತೆ ಮತ್ತೆ ಅದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಈ ಹದಿನೈದು ಖಾಸಗಿ ಕಂಪನಿಗಳಿಗೆ ಈ ದುಡ್ಡು ಹೋಗಬೇಕು ಅಂತ ಹೇಳಿದ್ರೆ ನೇರವಾಗಿ ಒಂದು ರೀತಿಯಲ್ಲಿ ಒಂದು ಹಣ ವರ್ಗಾವಣೆ ಆಗಿರುವಂಥದ್ದು. ಇದು ನೇರವಾಗಿ ಕಾಂಗ್ರೆಸ್ಸಿನ ಆ ಎ ಟಿ ಎಂ ಏನಿದೆ ಅದಕ್ಕೆ ಹೋಗುವಂತ ಹಣ ಅಂತ ಹೇಳುವಂಥದ್ದು ನಮಗೆ ಸಾಬೀತಾಗುವಂಥದ್ದು ನಾವು ನೋಡಿದ್ದೇವೆ. ನಮ್ಮ ನಿಗಮದ ಲೆಕ್ಕಾಧಿಕಾರಿ ಪರಶುರಾಮ ಹೇಳಿದ್ದಾರೆ, ಇದು ಸಚಿವರ ಮೌಖಿಕ ಸೂಚನೆಯಲ್ಲೇ ಇದನ್ನು ಮಾಡಲಾಗಿದೆ ಅಂತ ಹೇಳುವಂತ ಮಾತನ್ನು ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯವರು ಜಾಣ ಕುರುಡನ್ನು ಪ್ರದರ್ಶನ ಮಾಡುವಂಥದ್ದನ್ನು ಮಾಡ್ತಾನೆ ಇದ್ದಾರೆ. ಯಾವುದೇ ರೀತಿಯಲ್ಲಿ ಕೂಡ ಆ ನಾಗೇಂದ್ರನ ರಾಜೀನಾಮೆಯನ್ನು ಪಡ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ವಿಶೇಷವಾಗಿ ನಾನು ಪ್ರಸ್ತಾಪ ಮಾಡುವಂಥದ್ದು, ಮೂರು ಖಾತೆಗಳು ಹೈದರಾಬಾದ್ ಮೂಲದವು. ತೆಲಂಗಾಣಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಬೇಕಾದಂಥ ಹಣವನ್ನು ಈ ಖಾತೆಗಳ ಮೂಲಕ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳುವಂಥ ನಾವು ನೋಡ್ತಾ ಇದ್ದೀವಿ. ತೆಲಂಗಾಣಕ್ಕೆಲ್ಲ ಹೋದ ಹೋಗಿದೆ, ತೆಲಂಗಾಣ ಮೂಲದವರು. ಇದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಇವರ ಎಸ್ ಐ ಟಿಯಿಂದ ಸಾಧ್ಯ ಆಗುತ್ತಾ ಇದು? ಎಸ್ ಐ ಟಿ ಅಂತ ಹೇಳುವಂಥದ್ದು ಕಾಂಗ್ರೆಸ್ಸಿನ ಇವತ್ತಿನ ಆ ಒಂದು ವ್ಯವಸ್ಥೆಯಲ್ಲಿ ಎಸ್ ಐ ಟಿಗಳು ಅದು ರಾಜ್ಯ ಸರ್ಕಾರದ ಆ ಆದೇಶವನ್ನ ಪಾಲನೆ ಮಾಡಲಿಕ್ಕಿರುವಂಥ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳು ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಒಂದು ಕಾಲದಲ್ಲಿ ಸಿದ್ದರಾಮಯ್ಯವರು ಹೇಳ್ತಾ ಇದ್ರು, ಸಿ ಬಿ ಐಗೆ ನಾವು ಕಳಿಸ್ಕೊಡ್ತೇವೆ, ಸಿ ಬಿ ಐಗೆ ನಾವು ಕಳಿಸ್ಕೊಡ್ತೇವೆ ಅಂತ ಹೇಳುವಂಥದ್ದು. ಇವತ್ತು ಆ ಸಿ ಬಿ ಐಗೆ ಕಳಿಸ್ಕೊಡ್ಲಿಕ್ಕೆ ಹಿಂದೇಟು ಹಾಕುವಂಥದ್ದು ಯಾಕೆ ಯಾಕೆ ಅಂತ ಹೇಳಿದ್ರೆ ಸತ್ಯ ಸಂಗತಿಗಳು ಹೊರಗೆ ಬರ್ತದೆ. ಒಂದು ರೀತಿಯಲ್ಲಿ ಸಿ ಬಿ ಐ ತನಿಖೆಗಳಾದ್ರೆ ರಾಹುಲ್ ಗಾಂಧಿಯವರೇ ಕೂಡ ಈ ದುಡ್ಡು ಹೋದಂಥದ್ದೆಲ್ಲ ಮುಟ್ಟಬಹುದು ಅಂತ ಹೇಳುವಂಥದ್ದು, ಹೊರಗೆ ಬರಬಹುದು ಅಂತ ಹೇಳುವಂತ ಆ ಒಂದು ಹೆದರಿಕೆ ಅವರ ಮೇಲಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದಕ್ಕಾಗಿ ಆ ತೆಲಂಗಾಣದ ಚುನಾವಣೆಗೆ ಈ ಹಣಕ್ಕೆ ಬಳಕೆ ಆಗಿದೆ ಅಂತ ಹೇಳುವಂಥದ್ದು ನಾವು ಇವತ್ತು ಕೂಡ ಆಗ್ರಹ ಮಾಡ್ತೀವಿ. ಆಯ್ತು ಸಿದ್ದರಾಮಯ್ಯನವರೇ, ನೀವು ಭಾರಿ ಭ್ರಷ್ಟಾಚಾರಿ ವಿರೋಧಿಗಳಲ್ವಾ, ಇದನ್ನೊಂದನ್ನು ಕಳಿಸಿಬಿಡಿ, ಸಿಬಿಐಗೆ ಕೊಡಿ, ಸತ್ಯಾಂಶಗಳು ಹೊರಗೆ ಬರಲಿ, ಅಪರಾಧಿಗಳು ಯಾರು ನಿರಪರಾಧಿಗಳು ಯಾರು ಅಂತ ಗೊತ್ತಾಗ್ಲಿ, ನಾಗೇಂದ್ರ ಯಾರು ಅಥವಾ ಆ ಬಡಪಾಯಿ ಪದ್ಮನಾಭರಿಗೆ ಯಾಕೆ ಈ ಪರಿಸ್ಥಿತಿ ಆಯಿತು ಅಂತ ಹೇಳುವಂಥದ್ದು ಹೊರಗೆ ಬರಲಿ, ಸ ಚಂದ್ರಶೇಖರ್ ಅಂತ ಹೇಳುವಂಥದ್ದು. ಪದ್ಮನಾಭರು ಇದರಲ್ಲಿ ಇನ್ವಾಲ್ವ್ ಆದವರು ಎಂ ಡಿ ಆಗಿ, ಅವ್ರದ್ದೆಲ್ಲ ಸತ್ಯ ಸಂಗತಿಗಳು ಹೊರಗೆ ಬರುವಂಥದ್ದು ಎಲ್ಲ ಆಗುತ್ತೆ. ಒಂದು ಸುಮಾರು ಎಂಟು ಖಾಸಗಿ ವ್ಯಕ್ತಿಗಳ ಖಾತೆಗೆ ಹಣ ವರ್ಗಾವಣೆ ಆಗಿರುವಂಥದ್ದು. ಇದು ರಾಜ್ಯ ಸರ್ಕಾರ ಇದರ ಬಗ್ಗೆ ಮಾಹಿತಿಗಳನ್ನು ಯಾಕೆ ಕೊಡ್ತಾ ಇಲ್ಲ? ಯಾಕೆ ಕೊಡ್ತಾ ಇಲ್ಲ? ತಮ್ಮ ಅಕೌಂಟು ಮಲ್ಲೇಶ್ವರಮಲ್ಲಿದ್ದರೂ ಕೂಡ ಅದನ್ನು ಯಾಕೆ ಎಂ ಜಿ ರೋಡ್ಗೆ ವರ್ಗಾವಣೆ ಮಾಡುವಂಥ ಅವಶ್ಯಕತೆಗಳಿತ್ತು? ಮಲ್ಲೇಶ್ವರಂ ಅವರ ಕಚೇರಿಗೆ ಮತ್ತೊಂದಕ್ಕೆ ಹತ್ತಿರ ಇರುವಂಥದ್ದು. ಯಾವುದೋ ನಿಗಮದ ಅಧ್ಯಕ್ಷರ ನೇತೃತ್ವದಲ್ಲಿ ರೆಸೊಲ್ಯೂಷನ್ಗಳಾಗಿ ಇದನ್ನು ವರ್ಗಾವಣೆ ಮಾಡಲಾಗಿದೆ ಅಂತ ಹೇಳುವಂಥದ್ದು ಕೂಡ ಮೇಲ್ನೋಟ ಬೇರೆ ಬೇರೆ ಕಡೆಯಿಂದ ಮಾಹಿತಿಗಳು ಲಭ್ಯ ಆಗಿರುವಂಥದ್ದು. ನಿಗಮದ ಅಧ್ಯಕ್ಷರು ಯಾಕೆ ಇದರ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾ ಇಲ್ಲ? ನಿಗಮದ ಅಧ್ಯಕ್ಷರಿಗೆ ಸತ್ಯ ಸಂಗತಿಗಳನ್ನು ಹೇಳುವಂಥ ಪ್ರಯತ್ನಗಳನ್ನು ಯಾಕೆ ಮಾಡ್ತಾ ಇಲ್ಲ? ಆದ ಕಾರಣ ನಾನು ಇವತ್ತು ಕೂಡ ಆಗ್ರಹ ಮಾಡ್ತೀನಿ, ನಾಗೇಂದ್ರರು ಎಷ್ಟು ದಿವಸ ಇದರ ಒಳಗೆ ಇರ್ತಾರ, ಮಂತ್ರಿಯಾಗಿ ಮುಂದುವರಿತಾರ, ಅಷ್ಟು ದಿವಸ ಸತ್ಯಾಂಶ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಎಸ್ ಐ ಟಿ ಖಂಡಿತವಾಗಿಯೂ ಅದು ಒಂದು ನಮ್ಮ ರಾಜ್ಯ ಸರ್ಕಾರದ ಪ್ರಾಯೋಜಿತ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ, ಅವರಿಂದ ಸತ್ಯಸಂಗತಿ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸಿಬಿಐ ಇದನ್ನು ತನಿಖೆ ಮಾಡಬೇಕು. ನಾವು ಆರನೇ ತಾರೀಕುವರೆಗೆ ನೋಡ್ತೀವಿ, ಇಲ್ಲೇ ಇದ್ರೆ ರಾಜ್ಯವ್ಯಾಪಿಯಾಗಿ ಭಾರಿ ದೊಡ್ಡ ಹೋರಾಟಗಳನ್ನು ಮಾಡ್ತೀವಿ. ಈಗಾಗಲೇ ಆ ಪರಿಶಿಷ್ಟ ಪಂಗಡದ ಜನ ಎಷ್ಟರ ಮಟ್ಟಿಗೆ ಈ ರೀತಿ ಅನ್ಯಾಯ ಆಗಿದೆ, ಯಾರೋ ಹೇಳ್ತಾ ಇದ್ರು, ಬಾರಿ ಪದ್ಮಶ್ರೀ ಪುರಸ್ಕೃತ ಒಬ್ರು ರಾಮನ ರಾಮನಗರದಲ್ಲಿ ಅಲ್ವಾ, ಏನ್ ಹೆಸರು,
ಕೋಲಾರ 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 ಗ್ರಾಮಾಂತರ.
ಕೋಲಾರ, ಕೋಲಾರ ಬೆಂಗಳೂರು ಗ್ರಾಮಾಂತರ ಕೋಲಾರ.
ಕೋಲ ಕೋಲಾರ
ಇವರು ಒಂದು ಇದಕ್ಕೆ ಯಾವುದು ಎಂಥದ್ದು ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿ ಹಾಕಿ ಮಂಜೂರಾಗಿ ಇನ್ನೂ ಕೂಡ ಒಂದು ಆರು ತಿಂಗಳಿಂದ ಆ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಗಂಗಾ ಕಲ್ಯಾಣ
ಈ ಲೂಟಿ ಹೊಡೆದ್ರೆ ಮತ್ತೆ ಅವರಿಗೆ ಇಲ್ಲಿ ಹಣ ಕೊಡೋಕ್ಕಾಗುತ್ತೆ? ಈ ರೀತಿ ಲೂಟಿ ಮಾಡಿದ್ರೆ ಪದ್ಮಶ್ರೀ ಪುರಸ್ಕೃತರಿಗೆ ಅವರ ಆ ಯೋಜನೆಯ ಪ್ರಕಾರ ಸಿಕ್ಕಬೇಕಾದಂಥ ಸವಲತ್ತು ಕೊಡ್ಲಿಕ್ಕೆ ಆಗದ ಮೇಲೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಒಂದು ಗಂಭೀರ ಇಶ್ಯೂ ಇದು. ಆದ ಕಾರಣ ಇದನ್ನು ಇದರ ಬಗ್ಗೆ ದೊಡ್ಡ ರೀತಿಯ ತನಿಖೆ ಆಗಬೇಕು ಅಂತ ಹೇಳುವಂತ ಆಗ್ರಹವನ್ನು ಮಾಡ್ತೇವೆ. ಎರಡು ದಿನದಿಂದ ನಾಗೇಂದ್ರ ಕಾಣೆಯಾಗಿದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಈ ಆಗಾಗ ಯಾರೆಲ್ಲ ಈ ರೀತಿ ಮಾಡ್ತಾರ ಅವರೆಲ್ಲ ಕಾಣೆ ಆಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದ ಕಾರಣ ಕಾಣೆ ಆಗಿದ್ದಾರೋ ಅಥವಾ ಕಾಣೆ ಆಗುವಂತೆ ನಮ್ಮ ಮುಖ್ಯಮಂತ್ರಿಗಳು ನಿರ್ದೇಶನ ನೀಡಿದ್ದಾರೋ ಇದರ ಬಗ್ಗೆ ಕೂಡ ಮುಖ್ಯಮಂತ್ರಿಯವರು ಹೇಳುವಂತ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಯೂನಿಯನ್ ಬ್ಯಾಂಕಿನವರು ಕೇಳಿದ್ದಾರೆ ಸಿಬಿಐಗೆ ವರ್ಗಾವಣೆ ಮಾಡಿ, ಸಿಬಿಐಗೆ ವರ್ಗಾವಣೆ ಮಾಡಿ ನಮ್ಮ ಅಧಿಕಾರಿಗಳ ಮೇಲೆ ಒಂದು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳು ಯಾವ ರೀತಿಯಲ್ಲೂ ತಪ್ಪು ಮಾಡಿಲ್ಲ. ಆದ ಕಾರಣ ನಾವೊಂದು ಬ್ಯಾಂಕಿನವರು ನಮ್ಮ ಮೇಲೆ ಈ ರೀತಿ ಆರೋಪವನ್ನು ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆದಾಗ ಸಿಬಿಐ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಯವರು ಇದನ್ನಾದರೂ ಒಂದು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳುವಂತ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಈ ರೀತಿ ಪರಿಶಿಷ್ಟ ಪಂಗಡದವರಿಗೆ ಮಾಡಿದಂತ ಈ ಒಂದು ದೊಡ್ಡ ಅನ್ಯಾಯ, ಇದರ ವಿರುದ್ಧ ರಾಜ್ಯವ್ಯಾಪಿ ಹೋರಾಟವನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ಆರನೇ ತಾರೀಕಿನ ನಂತರ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮ ನಿಗಮದ ನಮ್ಮ ಮೋರ್ಚಾದ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಇದಕ್ಕೆ ಬೇಕಾದ ಪ್ಲಾನ್ ಆಫ್ ಆಕ್ಷನ್ ಮಾಡಬೇಕು ಅಂತ ನಿಶ್ಚಯವನ್ನು ಮಾಡಿದ್ವಿ.
ಅಲ್ಲಿ ಅಲ್ಲೇ ಕವರ್ ಆಗುತ್ತಲ್ಲ, ಬರುತ್ತಲ್ಲ.
ಇಲ್ಲಿ ಬನ್ನಿ, ಇಲ್ಲಿ ಬಂದ್ಬಿಡಿಪ್ಪ, ಈ ಕಡೆ ಬಂದ್ಬಿಡಿ.
ನೋಡಿ, ಇಡೀ ಹಗರಣದ ಆರಂಭ ಆಗೋದೇ ವಸಂತನಗರ ಬ್ರಾಂಚಿನಿಂದ ಎಂ ಜಿ ರೋಡ್ ಬ್ರಾಂಚಿಗೆ ಬದಲಾಯಿಸೋದರ ಮೂಲಕ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರೋದೇ ವಸಂತನಗರದಲ್ಲಿ, ಬ್ರಾಂಚ್ ವಾಕಬಲ್ ಡಿಸ್ಟೆನ್ಸ್. ಯಾಕೆ ನೀವು ಎಂ ಜಿ ರಸ್ತೆಯ ಯೂನಿಯನ್ ಬ್ಯಾಂಕಿಗೆ ಬದಲಾಯಿಸಿದ್ರಿ? ಎರಡನೇದು, ನಿಗಮದ ಬೇರೆ ಬೇರೆ ಖಾತೆಯಲ್ಲಿದ್ದಂಥ ಹಣವನ್ನು ಆ ಯೂನಿಯನ್ ಬ್ಯಾಂಕ್ ಖಾತೆಗೆ ಯಾಕೆ ಬದಲಾಯಿಸಿದ್ರಿ, ವರ್ಗಾಯಿಸಿದ್ರಿ ಹಣವನ್ನು? ಮೊದಲು ಬ್ರಾಂಚನ್ನು ಬದಲಾಯಿಸೋದು, ಎರಡನೇದು ವಿವಿಧ ಮಹರ್ಷಿ ವಾಲ್ಮೀಕಿ ಬ್ಯಾಂಕ್ನ ವಾಲ್ಮೀಕಿ ನಿಗಮದ ವಿವಿಧ ಖಾತೆಯಲ್ಲಿದ್ದಂಥ ಹಣವನ್ನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡೋದು, ಯಾಕೆ ಬದಲಾಯಿಸಿದ್ರಿ? ಮೂರನೇದು, ಯೂನಿಯನ್ ಬ್ಯಾಂಕಿನಿಂದ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ ಹೈದರಾಬಾದಿಗೆ ಹಣ ಹೋಗಿದೆ. ಅಲ್ಲಿಂದ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ. First coopera credit cooperative society, first credit cooperative bank, first cooperative credit cooperative ಬ್ಯಾಂಕ್ನಲ್ಲಿ ಬೇರೆ ಬೇರೆ ಖಾತೆಗಳನ್ನು ಖಾತೆಗಳನ್ನು ತೆರೆದು ಆ ಖಾತೆಗೆ ಹಣ ವರ್ಗಾವಣೆ ಮಾಡಿಕೊಂಡು ಡ್ರಾ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಸರ್ಕಾರಕ್ಕೆ ಇದೊಂದು ಗಂಭೀರ ಪ್ರಕರಣ ಅಂತ ಅನ್ನಿಸ್ತಾ ಇಲ್ಲ. ನನಗನ್ಸುತ್ತೆ ಕಾಂಗ್ರೆಸ್ ಪಕ್ಷದ ಬುಡಕ್ಕೆ ಬರುತ್ತೆ ಈ ಹಗರಣ ಅನ್ನೋ ಕಾರಣಕ್ಕೆ ಇದು ಗಂಭೀರ ಅಲ್ಲ ಅಂತ ತೇಲಿಸುವ ರೀತಿಯಲ್ಲಿ ಸರ್ಕಾರ ವ್ಯವಹರಿಸ್ತಾ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಸೂಚನೆ ಜೊತೆ ಜೊತೆಗೆ ಮೂರು ಜನ ಅಧಿಕಾರಿಗಳ ಹೆಸರು, ಜೊತೆಗೆ ಇನ್ನೊಬ್ಬ ಎನ್ ನಾಗರಾಜ್ ಅನ್ನೋ ಹೆಸರು, ಮೂರು ಜನ ಪದ್ಮನಾಭ, ಪರಶುರಾಮು, ಏನೋ ಸ್ಮಿತಾ, ಸುಚಿಸ್ಮಿತಾ ಹೆಸರು ಜೊತೆಗೆ ಎನ್ ನಾಗರಾಜು. ನಾನು ಅವತ್ತು ಪ್ರಶ್ನೆ ಮಾಡಿದ್ದೆ, who is N Nagaraj, N Nagaraj ಯಾರು ಅನ್ನೋ ಪ್ರಶ್ನೆಯನ್ನ ಮಾಡಿದ್ದೆ. ಸಚಿವರ ಮೌಖಿಕ ಸೂಚನೆಗಿಂತ ಸಾಕ್ಷಿ ಬೇಕಾ? ಸಚಿವರ ಮೌಖಿಕ ಸೂಚನೆ ಅಂತ ಹೇಳಿರೋದಕ್ಕಿಂತ ಸಾಕ್ಷಿ ಬೇಕಾ? ಇಷ್ಟು ದೊಡ್ಡ ಹಗರಣವಾದರೂ ಕೂಡ ಸಿಬಿಐಗೆ ಯಾಕಿನ್ನೂ ಕೊಟ್ಟಿಲ್ಲ? ಇಷ್ಟು ದೊಡ್ಡ ಹಗರಣವಾದರೂ ನಿಮ್ಮ ಸಚಿವರನ್ನು ಯಾಕೆ ನೀವು ವಜಾ ಮಾಡಿಲ್ಲ? ನಾಗೇಂದ್ರ ಅವರನ್ನು ಯಾಕೆ ಇನ್ನೂ ವಜಾ ಮಾಡಿಲ್ಲ? ಈ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿಗಳೇ ಉತ್ತರಿಸಬೇಕು. ನಮಗೆ ಒಂದು ಅನುಮಾನ ಇದೆ. ಈಗ ಬಯಲಿಗೆ ಬಂದಿರೋದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಗಳು. ಉಳಿದ ನಿಗಮಗಳಲ್ಲೂ ಕೂಡ ಈ ರೀತಿಯ ಹಗರಣ ಆಗಿರುವ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಎಲ್ಲ ಅಭಿವೃದ್ಧಿ ನಿಗಮಗಳ ಅಕೌಂಟ್ ಪರಿಶೀಲನೆ ನಡೆಸಬೇಕು. ಯಾಕೆಂದ್ರೆ ಎಷ್ಟೋ ನಿಗಮಗಳಿಂದ ವರ್ಷ ಎರಡು ಮೂರು ವರ್ಷ ಆದರೂ ಫಲಾನುಭವಿಗಳಿಗೆ ಬೋರ್ವೆಲ್ ಕೊರದಿಲ್ಲ, ಅವರಿಗೆ ಬರಬೇಕಾದಂಥ ಸಬ್ಸಿಡಿ ಹಣ ಬಂದಿಲ್ಲ, ವೈಯಕ್ತಿಕ ಸಾಲ ಸೌಲಭ್ಯ ಸೌಲಭ್ಯದ ಆಯ್ಕೆಯಾಗಿದೆ, ಆದರೆ ಸಾಲ ಸೌಲಭ್ಯ ತಲುಪಿಲ್ಲ, ಭೂ ಒಡೆತನ ಯೋಜನೆಯಲ್ಲಿ ಆಯ್ಕೆಯಾಗಿದೆ, ಆದರೆ ಸಹಾಯಧನ ಇನ್ನೂ ಅವ್ರ ಖಾತೆಗೆ ಟ್ರಾನ್ಸ್ಫರ್ ಆಗಿಲ್ಲ. ಆ ಎಲ್ಲ ಹಣ ಈ ರೀತಿ ನಕಲಿ ಖಾತೆಗಳ ಪಾಲಾಗಿರುವ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಹಿಂದೆ ಕಳೆದ ವರ್ಷ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಈ ರೀತಿ ಹಗರಣ ಆಗಿತ್ತು. ಎಚ್ಚೆತ್ತುಕೊಳ್ಳದೇ ಇದ್ದ ಪರಿಣಾಮ ಇದು ಚಂದ್ರಶೇಖರ್ ಸಾವಿಗೆ ಕಾರಣ ಆಗಿದೆ. ಇನ್ನು ಉಳಿದ ಹಗರ ಅಭಿವೃದ್ಧಿ ನಿಗಮದಲ್ಲೂ ಈ ರೀತಿ ಹಗರಣಗಳಾಗಿರುವಂತಹ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಎಲ್ಲವನ್ನೂ ಕೂಡ ಸಮಗ್ರ ತನಿಖೆಗೆ ಒಳಪಡಿಸಬೇಕು ಅಂತ ಆಗ್ರಹಿಸ್ತೇನೆ. ಈ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಅಂತಾರಾಜ್ಯ ಹಗರಣ, ಬಹುಕೋಟಿ ಹಗರಣ ಮತ್ತು ಬೇಲಿಯೇ ಎದ್ದು ಹೊಲ ಮೇಯ್ದಿರುವಂತ ಪ್ರಕರಣ. ಬೇಲಿಯೇ ಎದ್ದು ಹೊಲ ಮೇಯ್ದಿರೋ ಪ್ರಕರಣ ಆಗಿರೋದ್ರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋರು ಯಾರು? ನೀವಾದರೂ ಮೊದಲ ದಿನದಿಂದಲೂ ಇದು ಒಂದು ಪ್ರಕರಣವೇ ಅಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದೀರಿ. ಹಾಗಾಗಿ ತಕ್ಷಣ ಇದನ್ನ ಸಿಬಿಐಗೆ ವಶಕ್ಕೆ ಕೊಡಬೇಕು. ತಪ್ಪಿತಸ್ಥರು ದೇಶ ಬಿಟ್ಟು ಹೋದ್ಮೇಲೆ, ಆಮೇಲೆ ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅನ್ನೋ ಪರಿಸ್ಥಿತಿ ಬರಬಾರ್ದು. ಆ ಹಣ ರಿಕವರಿ ಮಾಡಬೇಕಾಗಿರೋದು ತುರ್ತು ಅವಶ್ಯಕತೆ ಇದೆ. ಹಾಗಾಗಿ ತಕ್ಷಣ ಇದನ್ನ ಸಿಬಿಐಗೆ ಪ್ರಕರಣವನ್ನು ವಹಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ನೀವು ನಾಗೇಂದ್ರ ಅವರನ್ನ ಇನ್ನೂ ಸಂಪುಟದಲ್ಲಿ ಇಟ್ಕೊಂಡಿರೋದನ್ನು ನೋಡಿದಾಗ ಅವತ್ತು ಸಂಶಯವನ್ನು ವ್ಯಕ್ತಪಡಿಸಿದ್ವಿ. ಇಡೀ ಹಣ ನೀವು ತೆಲಂಗಾಣ, ಆಂಧ್ರ ಪ್ರದೇಶದ ಚುನಾವಣೆಗೆ ದುರ್ಬಳಕೆ ಮಾಡಿಕೊಂಡಿರುವ ಸಾಧ್ಯತೆಗಳಿದಾವೆ. ನಾಗೇಂದ್ರ ಅವ್ರ ಮೇಲೆ ಕ್ರಮ ತಗೊಂಡ್ರೆ ಎಲ್ಲಿ ಕಾಂಗ್ರೆಸ್ ಪಾರ್ಟಿ ಹೆಸರನ್ನ ಅವ್ರು ಹೇಳ್ಬಿಡ್ತಾರೇನೋ ಅನ್ನೋ ಭಯ ನಿಮಗೆ ಕಾಡ್ತಾ ಇರ್ಬೋದು. ಅದಕ್ಕಾಗಿ ಅವರನ್ನ ರಕ್ಷಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ಅಂತ ನನಗೆ ಅನುಮಾನ ಇದೆ. ಮತ್ತು ನೀವು ಈಶ್ವರಪ್ಪನವ್ರ ಪ್ರಕರಣಕ್ಕೆ ಇದು ಭಿನ್ನ ಅಂತ ಹೇಳ್ತಾ ಇದ್ದೀರಿ. ಈಶ್ವರಪ್ಪನವ್ರ ಪ್ರಕರಣದ ಅವ್ರ ಮೇಲೆ ಇದ್ದಿದ್ದ ಆಪಾದನೆ ಆಧಾರವಿಲ್ಲದ ಆಪಾದನೆ. ಅವತ್ತು ಸಂತೋಷ್ ಪಾಟೀಲ್ಗೆ ವರ್ಕ್ ಆರ್ಡರ್ ಇರಲಿಲ್ಲ. ಆ ಯಾವ ಗ್ರಾಮಕ್ಕೆ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ದ ಆ ಗ್ರಾಮಕ್ಕೆ ಕಾಮಗಾರಿಯೇ ಮಂಜೂರಾಗಿರಲಿಲ್ಲ. ಕಾಮಗಾರಿಯೇ ಮಂಜೂರಾಗದೆ, ಏಜೆನ್ಸಿಯೇ ಫಿಕ್ಸ್ ಆಗದೆ, ಟೆಂಡರ್ನೇ ಕರೀದೆ, ಎಲ್ ಒನ್ ಯಾರು ಅಂತಾನೆ ಫಿಕ್ಸ್ ಆಗದೆ, ವರ್ಕ್ ಆರ್ಡರೇ ಕೊಡದೆ ಅವನು ಬಿಲ್ಲಿಗೆ ಡಿಮಾಂಡ್ ಮಾಡ್ತಿದ್ದ. ಬಿಲ್ ಕೊಟ್ಟಿದ್ರೆ ಅಪರಾಧ ಆಗ್ತಿತ್ತು. ಬಿಲ್ ಕೊಡದೇ ಇದ್ದ ಕಾರಣಕ್ಕೆ ಅವನು ಆತ್ಮಹತ್ಯೆ ಮಾಡ್ಕೊಂಡ. ಬಿಲ್ ಕೊಟ್ರೆ ಅಪರಾಧ ಆಗ್ತಿತ್ತು. ಟೆಂಡರ್ ಕರೀದೆ ಬಿಲ್ ಹೆಂಗ್ ಕೊಟ್ರಿ ಅಂತ ಪ್ರಶ್ನೆ ಮಾಡ್ತಿದ್ರಿ. ವರ್ಕ್ ಆರ್ಡರ್ ಇಶ್ಯೂ ಆಗದೆ ಹೆಂಗೆ ನೀವು ಹಣ ಕೊಟ್ರಿ ಅಂತ ಪ್ರಶ್ನೆ ಮಾಡ್ತಿದ್ರಿ. ಅದಕ್ಕೆ ನಾನು ಈ ಪ್ರಕರಣ ಇದು ಗಂಭೀರವಾದ ಪ್ರಕರಣ. ಅವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದು ಕೆಲಸ ಅಧಿಕೃತವಾಗಿ ವರ್ಕ್ ಆರ್ಡರ್ ಇಲ್ಲದೆ ಇರುವಂತ ಗುತ್ತಿಗೆದಾರ. ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿರೋದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸೂಪರ್ಡೆಂಟು, ಅಧೀಕ್ಷಕ.
ಅಷ್ಟು ಸ್ಪಷ್ಟವಾಗಿ ತನ್ನ ಆರು ಪುಟಗಳ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ ನಂತರನೂ ಕೂಡ ನಿಮಗಿದು ಏನೂ ಅನ್ಸಿಲ್ಲ ಅಂದ್ರೆ ನಿಮ್ಮ ಸಂವೇದನಾಶೀಲತೆಯ ಬಗ್ಗೆ ನಮ್ಗೆ ಅನುಮಾನ ಬರುತ್ತೆ, ಅಥವಾ ಇದರಲ್ಲೂ ದೊಡ್ಡ ಪಾಲು ನಿಮಗೂ ತಲುಪಿದೆಯೇನೋ ಅಂತಕ್ಕಂಥ ಅನುಮಾನ ನಮಗೆ ವ್ಯಕ್ತ ಆಗುತ್ತೆ. ಹಾಗಾಗಿ ಇದರ ಸಮಗ್ರ ತನಿಖೆಗೆ ಸಿಬಿಐಗೆ ಕೊಡೋದು ಮತ್ತು ತಕ್ಷಣ ನಾಗೇಂದ್ರ ಅವರನ್ನ ವಜಾ ಮಾಡುವ ಕೆಲಸ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಇನ್ನೊಂದು ಇನ್ನೊಂದು ವಿಷಯ, ಪಿ ಎಸ್ ಗೌಡರ್ ಅಂತಕ್ಕಂಥ ಗುತ್ತಿಗೆದಾರ ಸಂತೆಬೆನ್ನೂರಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರೋ ಪ್ರಕರಣ. ನನಗೆ ಈಗಿರೋ ಮಾಹಿತಿ ಪ್ರಕಾರ ಪಿಡಬ್ಲ್ಯೂಡಿನಲ್ಲಿ ಹತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಗುತ್ತಿಗೆದಾರರ ಬಿಲ್ ಬಾಕಿ ಇದೆ. ಬಿಬಿಎಂಪಿನಲ್ಲಿ ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ಮೊತ್ತದ ಬಿಲ್ ಬಾಕಿ ಇದೆ. ನೀರಾವರಿ ಇಲಾಖೆಯಲ್ಲಿ ಸಣ್ಣ ನೀರಾವರಿ ಮತ್ತು ಭಾರಿ ನೀರಾವರಿ ಸೇರಿ ಹದಿಮೂರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಬಿಲ್ಲು ಬಾಕಿ ಇದೆ. ಇದಲ್ಲದೆ ಕೆಆರ್ಡಿಎಲ್ನಲ್ಲಿ ಸಾವಿರದ ಎಂಟುನೂರು ಕೋಟಿ, ಆರ್ ಡಿ ಪಿ ಆರ್ನಲ್ಲಿ, ವಿವಿಧ ಹೌಸಿಂಗ್ ಬೋರ್ಡ್ ಇಲಾಖೆಯಲ್ಲಿ, ವಿವಿಧ ವಿದ್ಯುತ್ ನಿಗಮಗಳು ಕೆಪಿಟಿಸಿಎಲ್ ಸೇರಿದಂತೆ ಎಲ್ಲಾ ಇಲಾಖೆದು ಸೇರಿದ್ರೆ ಹತ್ತತ್ರ ಮೂವತ್ತು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಿನ ಮೊತ್ತದ ವಿದ್ಯುತ್ ಗುತ್ತಿಗೆದಾರರ ಬಿಲ್ಲುಗಳು ಬಾಕಿ ಇದ್ದಾವೆ. ಈಗಾಗಲೇ ಮೂರು ಜನ ಗುತ್ತಿಗೆದಾರರು ಆತ್ಮಹತ್ಯೆ ದಾರಿಯನ್ನು ಹಿಡಿದಿದ್ದಾರೆ. ಈ ಬಿಲ್ ಕೊಡೋದಕ್ಕೆ ನಿಮಗಿರೋ ಸಮಸ್ಯೆ ಏನು? ನಿಮ್ಮ ಬೊಕ್ಕಸ ಖಾಲಿಯಾಗಿದೆಯಾ ಅಥವಾ ನಿಮಗೆ ಬರಬೇಕಾದಂತ ಕಮಿಷನ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕಮಿಷನ್ ಕೊಟ್ಟವರಿಗಷ್ಟೇ ಬಿಲ್ ಕೊಡ್ತಾ ಇದ್ದೀರಾ? ನೀವು ಕಾಮಗಾರಿ ಪರಿಶೀಲನೆಗೆ, ಟೆಂಡರ್ ಪರಿಶೀಲನೆಗೆ ನಿವೃತ್ತ ನ್ಯಾಯಮೂರ್ತಿ ಶ್ರೀ ನಾಗಮೋಹನ್ ದಾಸ್ ಅವರು ಮತ್ತು ಇನ್ನೊಬ್ಬರು ನ್ಯಾಯಮೂರ್ತಿ ಅವರ ಕಮಿಟಿ ನೇಮಕ ಮಾಡಿದ್ರಿ. ಅವರಿಗೆ ನೀವು ಕೊಟ್ಟರ ಸೂಚನೆನೇ ಒಂದು ಸಮಿತಿಗೆ ಒಂದು ತಿಂಗಳು, ಇನ್ನೊಂದು ಸಮಿತಿಗೆ ಮೂರು ತಿಂಗಳು. ಆದರೆ ತಿಂಗಳ ಹತ್ತಾದ್ರೂ ಯಾಕೆ ಇನ್ನೂ ಅವರು ನಿಮಗೆ ರಿಪೋರ್ಟ್ ಕೊಟ್ಟಿಲ್ಲ? ನನ್ಗೆ ನನಗೆ ಬಂದಿದೆ ವರದಿ ಬ್ಲಾಕ್ ಮೇಲ್ ಮತ್ತು ನೆಗೋಷಿಯೇಷನ್ ನಡೀತಾ ಇದೆ ಅಂತ ಹೇಳಿ. ನೆಗೋಷಿಯೇಷನ್ ನಲ್ಲಿ ಇವ್ರ ಕಂಡೀಷನ್ ಫುಲ್ಫಿಲ್ ಮಾಡಿದವರಿಗೆ ಕ್ಲಿಯರೆನ್ಸು, ಆ ಆ ಕಂಡೀಷನ್ ಫುಲ್ಫಿಲ್ ಮಾಡದೇ ಇದ್ದವ್ರ ಮೇಲೆ ಮೊಕದ್ದಮೆ.
ಹಾಗೆ ಇದನ್ನು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನಮಗೆ ಬಂದಿರುವಂಥ ಇನ್ಫಾರ್ಮೇಶನ್. ಇಷ್ಟು ಕೋಟಿ ಬಿಲ್ಲನ್ನು ಇಟ್ಕೊಂಡು ಇನ್ನೆಷ್ಟು ಗುತ್ತಿಗೆದಾರರ ಸಾವನ್ನು ನೀವು ಬಯಸ್ತಾ ಇದ್ದೀರಿ, ಇನ್ನೆಷ್ಟು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋ ಬಯಕೆ ನಿಮ್ದಾಗಿದೆ. ಇಲ್ಲದೇ ಇದ್ರೆ ಕೋರ್ಟ್ ನಿಮಗೆ ಚೀಮಾರಿ ಹಾಕಿದೆ. ಕೋರ್ಟ್ ಚೀಮಾರಿ ಹಾಕಿದ ನಂತರವೂ ನೀವು ಬಿಲ್ ಕೊಡದೇ ಇರೋದನ್ನು ನೋಡಿದಾಗ ಬಹಳ ದೊಡ್ಡ ಅನುಮಾನ ನಿಮ್ಮ ಮೇಲೆ ವ್ಯಕ್ತ ಆಗುತ್ತೆ. ಹತ್ಯೆ, ಆತ್ಮಹತ್ಯೆ ನಿಮ್ಮ ಸರ್ಕಾರದ ಸಾಧನೆ ಅಂತ ನೀವು ಭಾವಿಸಿದಂತೆ ಕಾಣುತ್ತೆ. ಹತ್ಯೆಯಲ್ಲೂ ಕಳೆದ ಹನ್ನೊಂದು ತಿಂಗಳು ಹತ್ಯೆಯಲ್ಲೂ ಸಾರ್ವಕಾಲಿಕ ದಾಖಲೆ ಮತ್ತು ನಿರ್ಭೀತ ಹತ್ಯೆಗಳು, ನಿರ್ಭೀತ ಪತ್ರಕರ್ತರನ್ನು ನಾವು ಕೇಳಿದ್ವಿ. ಈಗ ನಿರ್ಭೀತ ಹತ್ಯೆ ಅಂದ್ರೆ ಕಾಲೇಜಲ್ಲೇ ಬಂದ ಹತ್ಯೆ, ಮನೆಯ ಮೇಲೆ ಒಳಗೆ ಹಾಡಾಗಲೇ ಬಂದ ಹತ್ಯೆ, ರಸ್ತೆಯಲ್ಲೇ ಮಧ್ಯ ರಸ್ತೆಯಲ್ಲೇ ಹತ್ಯೆ, ಆತ್ಮಹತ್ಯೆನಲ್ಲೂ ದಾಖಲೆ ಆಗಿದೆ. ಅದು ರೈತರ ಆತ್ಮಹತ್ಯೆಯೂ ಸಾರ್ವಕಾಲಿಕ ದಾಖಲೆ. ಈ ಆತ್ಮಹತ್ಯೆಯಲ್ಲೂ ದಾಖಲೆಯೇ ನಿಮ್ಮ ಸಾಧನೆ ಅಂತ ನೀವು ಭಾವಿಸಿದಂತೆ ಕಾಣುತ್ತೆ. ಅಭಿವೃದ್ಧಿ, ಹೊಸ ಅಭಿವೃದ್ಧಿ ಯೋಜನೆಗಳನ್ನೇ ಕೈಗೆತ್ತಿಕೊಳ್ಳದೆ, ಹಿಂದೆ ಕೆಲಸ ಮಾಡಿದ್ದಕ್ಕೂ ಅನುದಾನವನ್ನು ಬಿಡುಗಡೆ ಮಾಡದೆ ರಾಜ್ಯವನ್ನು ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ನೀವು? ಇನ್ನಷ್ಟು ಆತ್ಮಹತ್ಯೆ ದಾರಿ ಹಿಡಿಯೋಕ್ ಮುಂಚೆ ಬಾಕಿ ಹಣವನ್ನ ನಿಯಮ ರೂಪಿಸಿ ಬಿಡುಗಡೆ ಮಾಡಿ ಅಂತ ನಾವು ತಮ್ಮ ಮೂಲಕ ಆಗ್ರಹಿಸ್ತೇನೆ.
ಧನ್ಯವಾದಗಳು.
ಅಲ್ಲ ಸರ್, ಈಗ ಈಶ್ವರಪ್ಪನವ್ರದ್ದು ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರು ಹೇಳಿರೋದು, ಈಶ್ವರಪ್ಪನವ್ರ ಮೇಲೆ ನೇರವಾಗಿ ಆರೋಪ ಮಾಡಿದ್ರು, ಇಲ್ಲಿ ಅಂತೆಕಂತೆ ಅಷ್ಟೇ ಸಚಿವರ ಮೇಲೆ ಬಂದಿರೋ ಆರೋಪ ಅಂತ ಮಾತಾಡಿದ್ದಾರೆ. ಹಾಗಾಗಿ ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ.
ಅಂದ್ರೆ ಅಕ್ರಮ ನಡೆದಿರೋದನ್ನ ಸಚಿವರೇ ಒಪ್ಕೊಂಡಿದ್ದಾರೆ. ಅಕ್ರಮ ಅಂತೆ ಕಂತೆ ಅಲ್ಲ. ಆತ್ಮಹತ್ಯೆ ಮಾಡಿಕೊಂಡ್ರು ಅಧಿಕಾರಿ, ಆತ್ಮಹತ್ಯೆ ಮಾಡಿಕೊಂಡ್ರು ಚಂದ್ರಶೇಖರನ್ ಅಧಿಕಾರಿ, ಅದು ಅಂತೆ ಕಂತೆ ಅಲ್ಲ. ಅಲ್ಲಿ ಗುತ್ತಿಗೆದಾರನಿಗೆ ಗುತ್ತಿಗೆಯೇ ಕೆಲಸವೇ ಸ್ಯಾಂಕ್ಷನ್ ಆಗಿರಲಿಲ್ಲ. ಸಂತೋಷ್ ಪಾಟೀಲ್ಗೆ ವರ್ಕೇ ಸ್ಯಾಂಕ್ಷನ್ ಆಗಿರಲಿಲ್ಲ. ಕೆಲಸವೇ ಸ್ಯಾಂಕ್ಷನ್ ಆಗದೆ ಕೆಲಸ ಮಾಡಿದೀನಿ ಅಂತ ಹೇಳೋದೇ ಒಂದು ಅಪರಾಧ. ಸಾವಿಗೆ ಸಿಂಪತಿ ಇದೆ, ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು. ಆದ್ರೆ ಯಾವ ಮೂರ್ಖನು ವರ್ಕೇ ಸ್ಯಾಂಕ್ಷನ್ ಆಗದೆ ಕೆಲಸ ಮಾಡಲ್ಲ. ಮತ್ತು ಅವರಿಗೆ ನೀನ್ ಕೆಲಸ ಮಾಡುವಂತೆ ಮೌಖಿಕವಾಗಿ ಹೇಳಿದ್ರು ಯಾರು ಯಾರು ಹೇಳಿದ್ರು ಅನ್ನೋಕ್ಕೂ ದಾಖಲೆ ಇಲ್ಲ.
ಈಶ್ವರಪ್ಪನವರ ಪ್ರಕರಣದಲ್ಲಿ ನ್ಯಾಯಾಲಯವೇ ಕ್ಲೀನ್ ಚಿಟ್ ಕೊಟ್ಟಿದೆ ಅವರಿಗೆ, ನ್ಯಾಯಾಲಯವೇ ಕ್ಲೀನ್ ಚಿಟ್ ಕೊಟ್ಟಿದೆ. ಅದು ನಾಲ್ಕು ಕೋಟಿ ರೂಪಾಯಿ ಗುತ್ತಿಗೆ ಹಗರಣ, ಇದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ. ಅದು ಆಧಾರವಿಲ್ಲದೆ ಕೆಲಸ ಮಾಡಿದೀನಿ ಅಂತ ಹೇಳಿದ್ದಕ್ಕೆ ಕ್ಲೈಮ್ ಒಂದು. ಇಲ್ಲಿ ಆಧಾರ ಸಹಿತ ದಾಖಲೆಗಳಿದಾವೆ. ಹಣ ವರ್ಗಾವಣೆ ಆಗಿರೋದು, ನಕಲಿ ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿರೋದು, ಹಣ ಡ್ರಾ ಮಾಡ್ಕೊಂಡಿರೋದು, ಎಲ್ಲದಕ್ಕೂ ಆಧಾರ ಇದೆ.
ಅವರ ಅಕೌಂಟೆಂಟ್ ಪರಶುರಾಮ್ ಹೇಳಿದ್ದಾರೆ, ಇವರ
ಚಂದ್ರಶೇಖರನ್ ಡೆತ್ ನೋಟ್ ಅಲ್ಲಿ ವಿವರಗಳಿದಾವೆ.
ಪರಶುರಾಮ್.
ಪರಶುರಾಮ್ ಸ್ಟೇಟ್ಮೆಂಟ್ ನಲ್ಲಿ ಮೌಖಿಕವಾಗಿ ಸಚಿವರ ಸೂಚನೆ ಅಂತ ಹೇಳಿದ್ದಾರೆ. ಇನ್ನೇನ್ ಬೇಕು ಸಾಕ್ಷ್ಯ? ಅಂದ್ರೆ ಶಿವಕುಮಾರ್ ಅವರು ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಯಬೇಕು ಅಂತ ಬಯಸ್ತಾ ಇದ್ದಾರೆ.